ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ ಸೇರುವ ಕಣ್ಣೀರಲಿ ಇರುವಳು ನಮ್ಮ ಮಗಳು ಸೌಜನ್ಯ ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಕಾಮಾಧರೂರುಳಿಗೆ ನೀ ಸಿಲುಗಿದೆಯಲ್ಲೇ ಸೌಜನ್ಯ ದೇವರು ದೈವಗಳೆಲ್ಲವೂ ಮೌನವು ರೋಧಿಸಲೋ ನೀ ಸೌಜನ್ಯ ಹಣದಲ್ಲಿ ಕೊಬ್ಬಿದರಡಹದ್ದುಗಳು ಬುಕ್ಕಿ ತಿಂದರೂ ನಿನ್ನನ್ನನ್ನ ಹೆಣ್ಣಿನ ಬೇಗರಗ ನರೆಯ ನರೆಯದೆ ಹುಕ್ಕಿದರವರು ನಿನ್ನನ್ನನ್ನ ಥಮ್ಮ ಕಾಮದ ತೇಗೂ ಕೆರಡುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರ ಹೊಮ್ಮಿದೆ ನೋವಿಂದ ಅಮಾಯಗಳೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ ಎಷ್ಟೋ ವರ್ಷ ದಿಸೆರೆ ಮನೆಯಲ್ಲಿ ಸತ್ತು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಟೆಯಲ್ಲಿ ಸತ್ಯವು ಬಿದ್ದಿತು ಸಂತೋಷ ಕಡುಪಾತಕರ ಕೋರದಾಟತೆ ಮುಗ್ಧನ ಬದುಕಲು ಚೆಲ್ಲಾಟ ಆ ಮನೆಯವರೆಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಡಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ಕೊನೆಯಾಗಿಸದೇ ಆಗದಿರು ಹೇಳಿ ಎದ್ದು ಹೊಲವ ಮೇದರೆ ದೂರನು ಕೊಡುವುದು ಯಾರಲ್ಲಿ ರಾಧೆಯ ಕಣ್ಣ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ